ರಾಜ್ಯದ ಜನತೆಗೆ ನಮಸ್ಕಾರ. ಈ ದಿನದ ಟಾಪ್ ಸುದ್ದಿಗಳನ್ನು ನೋಡೋಣ. ರೈತರಿಗೆ ಬೆಳೆ ವಿಮೆ ಕುರಿತು ಪ್ರಮುಖವಾದ ಸುದ್ದಿ ಸಿಗಲಿದೆ. ಹಾಗೆ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿದ್ದರಿಂದ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದಿಂದ ನಾಲ್ಕು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಬರ ಪರಿಹಾರವನ್ನ ಕೊಡಲಾಗಿದೆ. ಆದರೆ ಇದು ಎದಕ್ಕೂ ಕೂಡ ಸಾಲುವುದಿಲ್ಲ. ಮತ್ತಷ್ಟು ಬರ ಪರಿಹಾರ ಹಣವನ್ನ ಬಿಡುಗಡೆಯನ್ನ ಮಾಡಬೇಕು ಎಂದು ಮತ್ತೆ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿದೆ. ಈ ಕುರಿತು ರೈತರಿಗೆ ಪ್ರಮುಖವಾದ ಸುದ್ದಿ ಇದೆ. ಇದರ ಜೊತೆಗೆ ಬೆಳೆ ವಿಮೆ ಕುರಿತು ಪ್ರಮುಖವಾದ ಮಾಹಿತಿ ಇದೆ. ಹಾಗೆ ಈ ದಿನದ ಟಾಪ್ ಸುದ್ದಿಗಳನ್ನು ಕೂಡ ನೀವು ನೋಡಲೇಬೇಕಾಗುತ್ತದೆ. ತುಂಬಾನೇ ಇಂಟ್ರೆಸ್ಟಿಂಗ್ ಆದ ಸುದ್ದಿಗಳಿವೆ. ಪ್ರತಿಯೊಬ್ಬರೂ ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಬನ್ನಿ, ಮೊದಲನೇ ಒಂದು ಸುದ್ದಿ ಬೆಳೆ ವಿಮೆ ಯೋಜನೆಯ ಕುರಿತು ನೋಡೋಣ. ಈ ಬಾರಿ ಅಂದರೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ರಾಜ್ಯದಲ್ಲಿ ಸರಿಸುಮಾರು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ರೈತರು ತಮ್ಮ ಬೆಳೆಗಳಿಗೆ ವಿಮೆಯನ್ನ ಕಟ್ಟಿದ್ದಾರೆ. ವಿಮಾ ಕಂಪನಿಗೆ ಕೋಟ್ಯಾಂತರ ರೂಪಾಯಿ ವಿಮಾ ಪ್ರೀಮಿಯಂ ಅನ್ನ ಕಟ್ಟಿದ ರೈತರಿಗೆ ಸರಿಯಾಗಿ ವಿಮೆ ಮೊತ್ತ ಜಮೆಯಾಗಿಲ್ಲ ಎಂದು ರೈತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾನೆ. ಹೌದು, ಈ ಬಾರಿ ತೀವ್ರವಾದ ಬರದಿಂದ ರೈತನ ಜಮೀನಲ್ಲಿ ಬೆಳೆದಿರುವ ಬೆಳೆ ಒಣಗಿ ಹೋಗಿತ್ತು. ಇದರಿಂದಾಗಿ ವಿಮೆ ಕಂಪನಿಯಿಂದ ರೈತನಿಗೆ ಬರಬೇಕಾದ ಮೊತ್ತ ನಯಾ ಪೈಸಾ ಕೂಡ ಬಂದಿಲ್ಲ ಎಂದು ರೈತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾನೆ. ಒಂದು ವರ್ಷವಾದರೂ ಕೂಡ ರೈತನಿಗೆ ಬೆಳೆ ವಿಮೆ ಪರಿಹಾರ ಸಂದಾಯವಾಗಿಲ್ಲ. ವಿಮಾ ಕಂಪನಿಗಳ ಜೊತೆಗೆ ಸರ್ಕಾರ ಸಭೆಯನ್ನ ನಡೆಸಿ ಹಾಗೆ ಅವರಿಗೆ ಮಾರ್ಗಸೂಚಿಯನ್ನ ನೀಡಿ ರೈತರಿಗೆ ಮೊದಲು ಬೆಳೆ ವಿಮೆ ಪರಿಹಾರವನ್ನ ಕೊಡುವಂತೆ ಸರ್ಕಾರದ ಅಧಿಕಾರಿಗಳು ಕೆಲಸವನ್ನ ಮಾಡಬೇಕು ಎಂದು ಇಲ್ಲಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಈ ಬಾರಿ ರೈತರು ಅತಿ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ರೈತರು ವಿಮೆಯನ್ನ ಮಾಡಿಸಿದ್ದಾರೆ. ಆದರೆ ವಿಮೆ ಕೇವಲ ಕೆಲವೇ ರೈತರಿಗೆ ಮಾತ್ರ ಜಮೆಯಾಗಿದೆ. ಇನ್ನು ಲಕ್ಷಾಂತರ ರೈತನ ಬ್ಯಾಂಕ್ ಖಾತೆಗೆ ವಿಮಾ ಕಂಪನಿಯಿಂದ ಯಾವುದೇ ರೀತಿ ಪರಿಹಾರ ಬಿಡುಗಡೆಯಾಗಿಲ್ಲ. ತಿಂಗಳು ಅಥವಾ ಹದಿನೈದು ದಿನದಲ್ಲಿ ರೈತರಿಗೆ ಪರಿಹಾರ ಹಣವನ್ನು ನೀಡುವಂತೆ ಈಗಾಗಲೇ ಹಲವು ಜಿಲ್ಲೆಗಳಿಂದ ರೈತರು ತಮ್ಮ ತಮ್ಮ ಜಿಲ್ಲಾಧಿಕಾರಿಗಳಿಗೆ, ಇದರ ಜೊತೆಗೆ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಮನವಿಯನ್ನ ಕೂಡ ಮಾಡುತ್ತಿದ್ದಾರೆ. ಹೌದು, ಈ ಕುರಿತು ವಿಮಾ ಪ್ರತಿನಿಧಿಗಳು ಹಾಗೆ ವಿಮಾ ಕಂಪನಿಯ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳ ಜೊತೆಗೆ ಸಭೆಯನ್ನ ಕೂಡ ನಡೆಸಲು ರೈತರು ಒತ್ತಾಯವನ್ನ ಕೂಡ ಮಾಡುತ್ತಿದ್ದಾರೆ. ಒಟ್ಟಿನಲ್ಲಿ ರೈತರಿಗೆ ಸರಿಯಾದ ಬೆಳೆ ವಿಮೆ ಸಿಕ್ಕಿಲ್ಲ, ಈ ಕುರಿತು ವಿಚಾರಣೆ ಆಗಬೇಕು ಎಂದು ರೈತ ಆಗ್ರಹವನ್ನ ಮಾಡುತ್ತಿದ್ದಾನೆ. ಈ ಬಾರಿ ನಯಾ ಪೈಸಾ ಕೂಡ ವಿಮೆ ಕಂಪನಿಯಿಂದ ಸರ್ಕಾರ ಬಿಡುಗಡೆಯನ್ನ ಮಾಡಿಸಿಲ್ಲ. ರೈತರ ನೆರವಿಗೆ ಈ ಕೂಡಲೇ ಸರ್ಕಾರ ಬಂದು ರೈತನಿಗೆ ವಿಮಾ ಕಂಪನಿಯಿಂದ ಪರಿಹಾರ ಹಣವನ್ನ ನೀಡಿಸುವ ಕೆಲಸವಾಗಬೇಕು ಎಂದು ರೈತ ಆಗ್ರಹವನ್ನ ಮಾಡುತ್ತಿದ್ದಾನೆ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನ ನೋಡೋಣ. ರೈತನಿಗೆ ಬರ ಪರಿಹಾರವೂ ಕೂಡ ಬಂದಿಲ್ಲ. ಹೌದು, ಬರ ಪರಿಹಾರ ಬಾರದೇ ಇರುವ ಕಾರಣದಿಂದಾಗಿ ರಾಜ್ಯ ಸರ್ಕಾರ ಹಲವು ಬಾರಿ ಕೇಂದ್ರಕ್ಕೆ ಮನವಿಯನ್ನ ಮಾಡಿತ್ತು. ಮನವಿಯ ನಂತರ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿತ್ತು. ಸುಪ್ರೀಂ ಕೋರ್ಟ್ನ ಮುಖಾಂತರ ಇದೀಗ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಬರ ಪರಿಹಾರ ಹಣವನ್ನ ನೀಡಲು ಒಪ್ಪಿಕೊಂಡಿತ್ತು. ಬರೋಬ್ಬರಿ ಮೂರು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಬರ ಪರಿಹಾರ ಹಣವನ್ನ ಕೇಂದ್ರ ಸರ್ಕಾರ ಬಿಡುಗಡೆಯನ್ನ ಮಾಡಿದೆ. ಸುಪ್ರೀಂ ಮುಖಾಂತರ ಇಂತಿಷ್ಟು ಹಣ ಬಿಡುಗಡೆಯಾಗಿದ್ದು, ಈ ಹಣ ಯಾವುದಕ್ಕೂ ಕೂಡ ಸಾಲುವುದಿಲ್ಲ ಎಂದು ಮತ್ತೆ ಈಗ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿದೆ. ಈ ಒಂದು ವಿಚಾರವಾಗಿ ಇದೀಗ ಬಿಜೆಪಿಯ ಅಭ್ಯರ್ಥಿಗಳು ಪ್ರಕ್ರಿಯೆಯನ್ನ ನೀಡಿದ್ದಾರೆ. ಈ ಬಾರಿ ಸುಪ್ರೀಂ ಕೋರ್ಟ್ಗೆ ನೀವು ಹೋಗಿದ್ದಲ್ಲಿ ಸುಪ್ರೀಂ ಕೋರ್ಟ್ ನಿಮಗೆ ಛೀಮಾರಿ ಹಾಕಲಿದೆ ಎಂದು ಕೂಡ ಹೇಳಿದ್ದಾರೆ. ಹೌದು, ಈಗಾಗಲೇ ಕೇಂದ್ರ ಸರ್ಕಾರ ಹಣವನ್ನ ಬಿಡುಗಡೆಯನ್ನ ಮಾಡಿದೆ. ಇದೀಗ ರಾಜ್ಯ ಸರ್ಕಾರ ತನ್ನ ಪಾಲಿನ ಹಣವನ್ನ ಬಿಡುಗಡೆಯನ್ನ ಮಾಡಿ ರೈತರಿಗೆ ಕೊಡಲಿ, ಅದರ ಬದಲಾಗಿ ಈಗ ಹಣ ಸಾಲುವುದಿಲ್ಲ ಎಂದು ಮತ್ತೆ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿದ್ದಾರೆ. ಈ ಬಾರಿ ಸುಪ್ರೀಂ ಕೋರ್ಟ್ನಿಂದ ನಮ್ಮ ರಾಜ್ಯಕ್ಕೆ ಛೀಮಾರಿ ಹಾಕಿ ಕಳಿಸಲಿದ್ದಾರೆ ಎಂದು ಕೂಡ ಆರ್ ಅಶೋಕ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ರೈತನಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಸಮನಾದ ಒಂದು ಪರಿಹಾರ ಸಿಗಬೇಕು. ಈಗ ಕೇಂದ್ರದಿಂದ ಮೂರು ಸಾವಿರ ಕೋಟಿಗಿಂತ ಅಧಿಕ ಹಣ ಜಮೆಯಾಗಿದೆ. ರಾಜ್ಯ ಸರ್ಕಾರದಿಂದ ಇದೀಗ ಹಣ ರೈತರಿಗೆ ಬರಲೇಬೇಕು ಎಂದು ರೈತರಿಗೆ ಇದೀಗ ಆರ್ ಅಶೋಕ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಒಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ರೈತನಿಗೆ ಸರಿಯಾದ ಸಮಯದಲ್ಲಿ ಬರ ಪರಿಹಾರ ಹಾಗೂ ಬೆಳೆ ವಿಮೆ ಪರಿಹಾರ ಈ ಬಾರಿ ಬಂದಿಲ್ಲ ಎಂದು ರೈತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾನೆ. ಹಾಗೆ ಈ ಬಾರಿ ಮುಂಗಾರು ಕೂಡ ಹೇಗೆ ಆಗಲಿದೆ ಎಂದು ರೈತರು ಚಿಂತಾಜನಕದಲ್ಲಿ ಇದ್ದಾರೆ. ಬನ್ನಿ ಮತ್ತೊಂದು ಸುದ್ದಿಯೊಂದನ್ನ ನೋಡೋಣ. ಅರ್ಧಕ್ಕೂ ಹೆಚ್ಚಿನ ಒಂದು ಕರ್ನಾಟಕ ಇದೀಗ ಬಿಸಿಲಿನ ಬೇಗೆಗೆ ತತ್ತರಿಸಿ ಹೋಗಿದೆ. ಹೌದು, ನಿನ್ನೆ ಸುಮಾರು ಇಪ್ಪತ್ತೆರಡು ಜಿಲ್ಲೆಗಳಲ್ಲಿ ನಲವತ್ತು ಡಿಗ್ರಿಗಿಂತ ಹೆಚ್ಚು ಬಿಸಿಲು ವರದಿಯಾಗಿದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಹೌದು, ಬರೋಬ್ಬರಿ ಇಪ್ಪತ್ತು ಜಿಲ್ಲೆಗಳಲ್ಲಿ ಇಪ್ಪತ್ತರಿಂದ ಇಪ್ಪತ್ತೆರಡು ಜಿಲ್ಲೆಗಳಲ್ಲಿ ನಲವತ್ತು ಡಿಗ್ರಿ ಸೆಲ್ಸಿಯಸ್ನಷ್ಟು ಬಿಸಿಲು ಇದೀಗ ದಾಖಲೆಯಾಗಿದೆ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ. ಚಿನ್ನದ ಬೆಲೆ ಇನ್ನೇನು ಕೆಲವೇ ದಿನಗಳಲ್ಲಿ ಎರಡು ಲಕ್ಷಕ್ಕೂ ಕೂಡ ತಲುಪಲಿದೆ ಎಂದು ಆರ್ಥಿಕ ತಜ್ಞರು ತಿಳಿಸಿದ್ದಾರೆ. ಹೌದು, ಚಿನ್ನದ ಮೇಲಿನ ಹೂಡಿಕೆ ಹೆಚ್ಚಾಗಲಿದೆ. ಈ ಒಂದು ಕಾರಣದಿಂದ ಚಿನ್ನ, ಹಳದಿ ಲೋಹದ ಬೆಲೆ ಇನ್ನೇನು ಕೆಲವೇ ತಿಂಗಳಿನಲ್ಲಿ ಎರಡು ಲಕ್ಷದ ಗಡಿ ಕೂಡ ದಾಟಬಹುದು ಎಂದು ಹೇಳಿಕೆಯನ್ನ ನೀಡಲಾಗಿದೆ. ಹಾಗೆ ರಾಜ್ಯದಲ್ಲಿ ಯಾವಾಗ ಮಳೆ ಬರಲಿದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಹೌದು, ಮೇ ಹತ್ತು ಅಥವಾ ಹದಿನೈದರಿಂದ ಕೆಲವೊಂದು ಜಿಲ್ಲೆಗಳಲ್ಲಿ ಮುಂಗಾರು ಮಳೆ ಪ್ರಾರಂಭವಾಗಬಹುದು. ಈ ಬಾರಿ ಅತ್ಯಂತ ಅಧಿಕ ಬಿಸಿಲು ಇರುವುದರಿಂದ ಅತಿ ಹೆಚ್ಚು ಮಳೆಯಾಗುವ ಸಾಧ್ಯತೆಯೂ ಕೂಡ ಇದೆ ಎಂದು ಹವಾಮಾನ ಇಲಾಖೆ ಮಾಹಿತಿಯನ್ನ ತಿಳಿಸಿದೆ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಫಲಿತಾಂಶಕ್ಕಾಗಿ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಕಾತುರದಿಂದ ಕಾಯುತ್ತಿದ್ದಾರೆ. ಈ ಒಂದು ಫಲಿತಾಂಶ ಯಾವಾಗ ಪ್ರಕಟಣೆಯಾಗಲಿದೆ ಎಂಬ ಸುದ್ದಿಯೊಂದನ್ನು ನೋಡೋಣ ಬನ್ನಿ. ಹೌದು, ಇದೇ ಮೇ ಹತ್ತು ಅಥವಾ ಮೇ ಎಂಟರ ಒಳಗಾಗಿಯೇ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಫಲಿತಾಂಶ ಪ್ರಕಟವಾಗಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಅತಿ ಶೀಘ್ರದಲ್ಲೇ ಫಲಿತಾಂಶವೂ ಕೂಡ ಪ್ರಕಟಣೆಯಾಗಲಿದೆ. ಎರಡನೇ ಹಂತದ ಚುನಾವಣೆ ನಂತರ ಈಗ ಫಲಿತಾಂಶ ಪ್ರಕಟಣೆಯಾಗಲಿದೆ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ. ರೈತರಿಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮೊತ್ತ ಅತಿ ಶೀಘ್ರದಲ್ಲೇ ಜಮೆಯಾಗಲಿದೆ. ಅಂದರೆ ಈ ಮೇ ತಿಂಗಳಿನಲ್ಲಿ ರೈತನ ಬ್ಯಾಂಕ್ ಖಾತೆಗೆ ಹದಿನೇಳನೇ ಕಂತು ಸಂದಾಯವಾಗಲಿದೆ. ಅಂದರೆ ಇನ್ನೇನು ಹತ್ತು ಅಥವಾ ಹದಿನೈದು ದಿನದ ಒಳಗಾಗಿ ರೈತನ ಬ್ಯಾಂಕ್ ಖಾತೆಗೆ ಕೇಂದ್ರದಿಂದ ಎರಡು ಸಾವಿರ ರೂಪಾಯಿ ಬಂದು ಅಕೌಂಟ್ಗೆ ಬೀಳಲಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ಧನ್ಯವಾದಗಳು. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.